ಗ್ಯಾರಂಟಿ ಎರಡ್ ಸಾವಿರ ರೂಪಾಯಿ ಕೊಡೋದಾದ್ರೆ ಗ್ಯಾರಂಟಿಯಾಗಿ ಕೊಡ್ಬೇಕು. ಇಲ್ಲ ಅಂತಂದ್ರೆ ಸುಮ್ ಸುಮ್ನೆ ಎಲ್ರೂ ಮನೆ ಬಾಗಿಲಿಗೆ ಬಂದು ನಮ್ ಸರ್ಕಾರನ ಗೆಲ್ಲಿಸ್ಬಿಟ್ರೆ ಐದು ವರ್ಷ ಅದು ಪ್ರತಿ ತಿಂಗಳು ನಿಮ್ಗೆ ಎರಡೆರಡ್ ಸಾವಿರ ರೂಪಾಯಿ ನಾವು ಕೊಡ್ತೀವಿ ಅಂತ ಹೇಳ್ಬಿಟ್ಟು ಓಟ್ ಯಾಕೆ ಕೇಳಕ್ ಬರ್ಬೇಕಾಗಿತ್ತು ಈ ಕಾಂಗ್ರೆಸ್ ಸರ್ಕಾರ? ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ ನೀವು ತಮ್ನೇಲ್ ನೋಡಿನೇ ಅರ್ಥ ಮಾಡ್ಕೊಂಡಿರ್ತೀರಾ. ಸೊ ಎಲ್ಲರೂ ಕೂಡ ಕಾಯ್ದು ಕುಳ್ತಿದ್ರಿ, ಹದಿನಾರು ಅಥವಾ ಹದಿನೇಳನೇ ತಾರೀಕಿಗೆ ಕಾಂಗ್ರೆಸ್ ಸರ್ಕಾರದಿಂದ ಈಗ ಏನು ನಿಮ್ಗೆ ಹದಿನಾರನೇ ಕಂತಿನ ಹಣ ಬರೋದಿದೆಯೋ ಆ ಪೆಂಡಿಂಗ್ ಹಣವನ್ನ ಒಟ್ಟಿಗೆ ನಾಲ್ಕು ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ ಅಂತ ಹೇಳಿದ್ರು. ಆದ್ರೂ ಕೂಡ ನಿಮ್ಗೆ ನಿನ್ನೆನೂ ಇಲ್ಲ, ಇವತ್ತು ಇಲ್ಲ, ನಿಮ್ಮ ಖಾತೆಗಳಿಗೆ ನಾಲ್ಕು ಸಾವಿರ ಇರಲಿ ಎರಡ್ ಸಾವಿರ ರೂಪಾಯಿ ಹಣನೂ ಕೂಡ ಬಂದಿಲ್ಲ, ಹೌದಲ್ವಾ? ಇದ್ರ ಬಗ್ಗೆ ಲೇಟೆಸ್ಟ್ ಆಗಿ ಅಪ್ಡೇಟ್ ಕೂಡ ಸ್ವತಃ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮೀಡಿಯಾದಲ್ಲಿ ಬಂದು ಮಾತಾಡಿದ್ದಾರೆ. ಅಂದ್ರೆ ಯಾವಾಗ ನಾವು ಕೊಡ್ತಿದೀವಿ ಅಂತ ಹೇಳ್ಬಿಟ್ಟು ಮತ್ತೊಂದು ವಿಷಯವನ್ನ ಇವಾಗ ಹೇಳ್ತಾ ಇದ್ದಾರೆ. ಸೊ ಇದು ಒಂದ್ ಕಡೆ ಆಯ್ತು ಅಂತ ಹೇಳಿದ್ರೆ, ನಮ್ಮ ಜನಗಳು ಅದರಲ್ಲಿ ಒಬ್ರು ಅಜ್ಜಿ ಅಂತೂ ಸಿಕ್ಕಾಪಟ್ಟೆ ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಆಗ್ತಾ ಇದ್ದಾರೆ. ನಮ್ಮ ನಿಮ್ ತರನೇ ಅವರು ಕೂಡ ಕಾಮನ್ ಪೀಪಲ್. ಆದ್ರೆ Gruhalakshmi yojane ಹಣ ಇಷ್ಟು ದಿನ ನನಗೆ ಬರ್ತಾ ಇತ್ತು ಎರಡೆರಡ್ ಸಾವಿರ, ಈಗ ಯಾಕೆ ಬರ್ತಾ ಇಲ್ಲ ಅಂತ ಹೇಳಿ ಸಿಕ್ಕಾಪಟ್ಟೆ ಗಲಾಟೆ ಮಾಡ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆದಂತ ಮಾಹಿತಿಯನ್ನು ಇವತ್ತು ತಿಳಿಸ್ಕೊಡ್ತೀನಿ, ಓಕೆನಾ? ಸೊ ಬನ್ನಿ ಹಾಗಾದ್ರೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವಿನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ಲರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಈಗ ಜನಗಳು ಏನೇನ್ ಬೈತಾ ಇದ್ದಾರೆ ಅದನ್ನ ಆಮೇಲೆ ನೋಡೋಣ ವಿಡಿಯೋ ಎಂಡಿಂಗ್ ಅಲ್ಲಿ. ಅದಕ್ಕಿಂತ ಮುಂಚೆ ಈಗ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರು ಹುಷಾರಾಗಿದ್ದಾರೆ, ಓಕೆನಾ? ಅಂದ್ರೆ ಅವ್ರಿಗೆ ಆಕ್ಸಿಡೆಂಟ್ ಆಗಿತ್ತಲ್ವಾ ಸಂಕ್ರಾಂತಿ ಹಬ್ಬದ ದಿನ. ಸೊ ಆಕ್ಸಿಡೆಂಟ್ ಆದ್ಮೇಲೆ ಇವಾಗೆಲ್ಲ ಬೆಡ್ ರೆಸ್ಟ್ ಮಾಡಿ ಹುಷಾರಾದ್ಮೇಲೆ ಅವರು ಮೀಡಿಯಾ ಮುಂದೆ ಫಸ್ಟ್ ಟೈಮ್ ಬಂದು ಮಾತಾಡಿರುವಂತದ್ದು. ಈಗ ಆಲ್ರೆಡಿ ಎರಡು ದಿನದ ಹಿಂದೆನೇ ಈ ವಿಷಯವನ್ನ ತಿಳಿಸಿದ್ದಾರೆ. ಏನ್ ಹೇಳ್ತಾ ಇದ್ದಾರೆ ಹಾಗಾದ್ರೆ ಜನಗಳಿಗೆ Gruhalakshmi yojane ಬಗ್ಗೆ ಅಂತ ಕೇಳೋದಾದ್ರೆ, ಸೊ ಇಲ್ಲಿ ಸ್ವಲ್ಪ ತಡ ಆಗ್ತಾ ಇದೆ, ನಾವು ಕೂಡ ಒಪ್ಕೋತೀವಿ. ಅಂದ್ರೆ ಯಾಕೆ ತಡ ಆಗ್ತಾ ಇದೆ ಅಂತ ಅಂದ್ರೆ, ಇತ್ತೀಚೆಗೆ ಒಂದು ವಿಷಯ ಹೇಳಿದ್ವಿ ನಾವೆಲ್ಲರೂ, ನಿಮಗೆ ನೆನಪಿದ್ಯಾ? ಅಂದ್ರೆ ತಾಲೂಕ್ ಪಂಚಾಯತಿಯಿಂದ ನಿಮ್ಗೆ ಇನ್ನ ದುಡ್ಡು ಬರುತ್ತೆ ಅಂತೆ, ಇದು ಸರ್ಕಾರದಿಂದ ಈಗ ಹೊಸದಾಗಿ ರೂಲ್ಸ್ ಮಾಡ್ತಾ ಇದ್ದಾರೆ, ನೇರವಾಗಿ ಡಿ ಬಿ ಟಿ ಮುಖಾಂತರ ಹಣ ಬರಲ್ಲ, ತಾಲೂಕ್ ಪಂಚಾಯತಿಗೆ ವರ್ಗಾವಣೆ ಮಾಡ್ತಾರಂತೆ ಅಂತ ಹೇಳ್ಬಿಟ್ಟು, ಓಕೆನಾ? ಇವಾಗ ಅವರು ಇದಕ್ಕೆ ಕ್ಲಾರಿಟಿಯನ್ನ ಕೊಡ್ತಾ ಇದ್ದಾರೆ. ಸೊ ತಾಲೂಕು ಪಂಚಾಯತಿಗಳಿಂದ ನಿಮ್ಮ ಅಕೌಂಟ್ಗೆ ಅದು ಬರೋದಿಲ್ಲ. ಫಸ್ಟ್ ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಂದ್ರೆ ಹಣಕಾಸು ಇಲಾಖೆ ಏನಿದೆಯೋ Gruhalakshmi yojane ಹಣವನ್ನ ಬಿಡುಗಡೆ ಮಾಡುತ್ತಲ್ವಾ, ಆ ಹಣಕಾಸು ಇಲಾಖೆ ಫಸ್ಟ್ ತಾಲೂಕು ಪಂಚಾಯತಿಗೆ ಬಿಟ್ಬಿಡುತ್ತಂತೆ ಹಣವನ್ನ. ಅಂದ್ರೆ ಅಲ್ಲಿಂದ ವರ್ಗಾವಣೆ ಮಾಡೋದೆಲ್ಲಿಗೆ? ತಾಲೂಕ್ ಪಂಚಾಯತಿಗಳಿಗೆ. ತಾಲೂಕ್ ಪಂಚಾಯತಿಯಿಂದ ಸೊ ಅವರು ಹಣವನ್ನ ಎಲ್ಲಿಗೆ ವರ್ಗಾವಣೆ ಮಾಡ್ತಾರೆ ಅಂದ್ರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ವರ್ಗಾವಣೆ ಮಾಡ್ತಾರಂತೆ, ಓಕೆನಾ? ಅಲ್ಲಿಂದ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮುಂಚೆ ಎಲ್ಲ ನಿಮ್ಗಳಿಗೆ ಹೇಗೆ ಡಿ ಬಿ ಟಿ ಮುಖಾಂತರನೇ ಡೈರೆಕ್ಟ್ ಆಗಿ ವರ್ಗಾವಣೆ ಮಾಡ್ತಿತ್ತು ಅಲ್ವಾ ನಿಮ್ಮ ಖಾತೆಗಳಿಗೆ, ಸೊ ಈಗಲೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆನೆ ನಿಮ್ಮ ಅಕೌಂಟಿಗೆ ಇನ್ ಮುಂದೆ ದುಡ್ಡನ್ನ ಹಾಕುತ್ತೆ. ಸೊ ಇಷ್ಟುವರೆಗೂ ಕನ್ಫ್ಯೂಷನ್ ಇದ್ದಿದ್ದೇನು, ತಾಲೂಕ್ ಪಂಚಾಯತಿಗೆ ನಾವ್ಯಾರು ಹೋಗೋದಿಲ್ಲ, ಯಾಕಂದ್ರೆ ತಾಲೂಕ್ ಆಫೀಸು ಅಂತ ಹೇಳಿದ್ರೆ ಅವರು ಲಂಚ ತುಂಬಾ ತಿಂತಾರೆ ಅಂಡ್ ಸರಿಯಾದ ಸಮಯಕ್ಕೆ ಖಂಡಿತವಾಗ್ಲೂ ಸರ್ಕಾರ ದುಡ್ಡು ಕೊಟ್ಟರು ಕೂಡ ತಾಲೂಕ್ ಆಫೀಸಿಂದ ಜನಗಳಿಗೆ ದುಡ್ಡು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಇದ್ರ ಬಗ್ಗೆ ತುಂಬಾ ವಾದ ವಿವಾದ ನಡೀತಾ ಇತ್ತು. ಸೊ ಈಗ ಇವ್ರು ಹೇಳ್ತಾ ಇರೋದೇನು, ತಾಲೂಕ್ ಪಂಚಾಯತಿಯಿಂದ ನಿಮ್ಗೆ ಬರಲ್ಲ, ತಾಲೂಕ್ ಪಂಚಾಯತಿಯಿಂದ ನಮ್ಗೆ ಬರುತ್ತೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ. ಸೊ ಇಲ್ಲಿ ಹದಿನೈದು ದಿನ ಆಗಿದೆಯಂತೆ ಈಗ ಆಲ್ರೆಡಿ Gruhalakshmi yojane ಹಣವನ್ನ ಫೈನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಅಂದ್ರೆ ಹಣಕಾಸು ಇಲಾಖೆ ಬಿಡುಗಡೆ ಮಾಡಿ, ಓಕೆನಾ. ಇಲ್ಲಿ ಹಣಕಾಸು ಇಲಾಖೆದ ಏನು ತೊಂದರೆ ಇಲ್ಲ, ಅವ್ರು ಬಿಡುಗಡೆ ಮಾಡ್ಬಿಟ್ರು ಹಣನ, ಓಕೆನಾ. ಈಗ ತಾಲೂಕ್ ಆಫೀಸ್ ಅವರು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಇನ್ನೂ ಕೂಡ ಬಿಡುಗಡೆ ಮಾಡಿಲ್ಲ ಅಂತ ಹೇಳ್ಬಿಟ್ಟು ಸೊ ಇಲ್ಲಿ ಮೊನ್ನೆ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಮಾಹಿತಿಯನ್ನ ಇಡ್ತಾ ಇದ್ದಾರೆ, ಓಕೆನಾ. ಸೊ ಇಲ್ಲಿ ತಾಲೂಕ್ ಆಫೀಸ್ ಬಿಡುಗಡೆ ಮಾಡಿಲ್ಲ ಅಂತ ಅಂದ್ರೆ ಮುಂಚೆನೆ ಹಾಗಾದ್ರೆ ಚೆನ್ನಾಗಿತ್ತಲ್ವಾ? ಮುಂಚೆ ಹೇಗಿತ್ತು, ಫಿನಾನ್ಷಿಯಲ್ ಡಿಪಾರ್ಟ್ಮೆಂಟ್ ಬಂದು ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ನೇರವಾಗಿ ಹೇಗೆ ವರ್ಗಾವಣೆ ಮಾಡ್ತಾ ಇದ್ರು ಹಾಗೆ ಮಾಡಿದ್ರೆ ಸರಿ ಆಗ್ತಿತ್ತು ಅಲ್ವಾ? ಇವರು ತಾಲೂಕ್ ಆಫೀಸ್ಗೆ ಹಾಕಿ ತಾಲೂಕ್ ಆಫೀಸಿಂದ ನಮ್ಗೆ ಬಂದಿಲ್ಲ ಇನ್ನು ಅಂತ ಹೇಳ್ಬಿಟ್ಟು ಇಲ್ಲಿ ಒಂದು ಕಾರಣವನ್ನ ಕೊಟ್ರೆ ನಮ್ ಜನಗಳು ಸುಮ್ನೆ ಇರ್ತಾರ? ಯಾರೂ ಸುಮ್ನೆ ಇರೋದಿಲ್ಲ. ದಿನೇ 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 ಈ ತಿಂಗಳು ಬರುತ್ತೆ ಇಲ್ಲ, ಮುಂದಿನ ತಿಂಗಳು ಬರುತ್ತೆ ಇಲ್ಲ, ಕಾಯ್ದು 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 ಜನಗಳಿಗೆ ಖಂಡಿತವಾಗ್ಲೂ ಎಷ್ಟೋ ಜನಗಳಿಗೆ ಕೋಪ ಬರೋದುಂಟು. ಸೊ ನಮ್ ಜನಗಳು ಏನ್ ಮಾಡ್ತೀರಾ ಹೇಳಿ? ಪಕ್ಕದ ಮನೆಗೆ ಹೋಗ್ತೀರಾ, ಏ ನಿನಗ್ ಬಂತೇನೆ Gruhalakshmi ದುಡ್ಡು, ಏ ಇಲ್ಲಪ್ಪ ನನ್ಗೂ ಬಂದಿಲ್ಲ. ಇನ್ನೊಬ್ರು ಪಾಪ ಇನ್ನೊಂದ್ ಮನೆಗೆ ಹೋಗ್ತಾರೆ, ಏ ಅಕ್ಕ ನಿನಗ್ ಬಂತ ದುಡ್ಡು Gruhalakshmi ಎರಡ್ ಸಾವಿರ ಬಂತ ಇಲ್ಲ ನಾಲ್ಕು ಸಾವಿರ ಬಂತ, ನನ್ಗೆ ಇನ್ನೂ ಬಂದಿಲ್ಲ. ಸೊ ಈ ರೀತಿಯಾಗಿ ಬರೀ ಮನೆ ಮನೆಗೆ ಅವ್ರಿವ್ರನ್ನ ಕೇಳ್ಕೊಂಡು ಸುಮ್ನಾಗ್ತಾ ಇದಾರೋ ಹೊರತು ಇಲ್ಲಿ ಪ್ರತಿದಿನ ಪಾಪ ಅವ್ರ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಳೋದೇ ಆಗ್ತಾ ಇದೆ. ಇಲ್ಲಿ ಯೂಟ್ಯೂಬ್ ಅಲ್ಲಿ ನೋಡಿದ್ವಿ ಅಥವಾ ಇನ್ನೇನೋ ಟಿವಿ ನ್ಯೂಸ್ ಅಲ್ಲಿ ನೋಡಿದ್ವಿ, ಎರಡ್ ಸಾವಿರ ರೂಪಾಯಿ ಹಾಕ್ಬಿಡ್ತಾರಂತೆ ಈ ಡೇಟಿಗೆ, ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರು ಹೇಳಿದಾರಂತೆ ಅಥವಾ ಸಿ ಎಂ ಸಿದ್ದರಾಮಯ್ಯ ಸರ್ ಅವ್ರು ಹೇಳಿದಾರಂತೆ ಅನ್ಬಿಟ್ಟು ಪ್ರತಿದಿನ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡಿ ಚೆಕ್ ಮಾಡಿ ಚೆಕ್ ಮಾಡಿ ಸೊ ಇಲ್ಲಿ ಆ Gruhalakshmi ದುಡ್ಡು ಇಲ್ಲ ಕಳೆದ ಮೂರ್ ತಿಂಗಳಿಂದ ಅಂತ ಹೇಳಿ ಗೊತ್ತಾಗ್ತಾ ಇರೋದ್ರಿಂದ ನಮ್ಮ ಜನಗಳು ಸಿಕ್ಕಾಪಟ್ಟೆ ಕೂಗಾಡ್ತಾ ಇದ್ದಾರೆ. ಸೊ ಗ್ಯಾರಂಟಿ ಕೊಡಂಗಿದ್ರೆ ಸರಿಯಾಗಿ ಕೊಡ್ಬೇಕು, ಇಲ್ಲ ಅಂತ ಅಂದ್ರೆ ಸೊ ಈ ರೀತಿ ಸರ್ಕಾರ ನಡೆಸೋದ್ ಯಾಕೆ ಇವರು? ನಮ್ಮ ಮನೆ ಬಾಗ್ಲಿಗೆ ಓಟ್ ಕೇಳಕ್ ಬಂದಿದ್ದು ಅವ್ರು ಏನಂತ, ನಿಮ್ಗೆ ಪ್ರತಿ ತಿಂಗಳು Gruhalakshmi yojane ಅಂತ ಮಾಡಿದೀವಿ, ಎರಡೆರಡ್ ಸಾವಿರ ರೂಪಾಯಿ ಕೊಟ್ಬಿಡ್ತೀವಿ, ಯಾವುದೇ ಕಾರಣಕ್ಕೂ ಮಿಸ್ ಮಾಡೋದಿಲ್ಲ. ಸೊ ನೀವು ಬಡ ಜನಗಳಿರ್ತೀರಾ, ನಾವು ಯಾವತ್ತೂ ಬಡವರ ಪಕ್ಷ, ಹಾಗಾಗಿ ನಮ್ಗಳಿಗೆ ಓಟ್ ಹಾಕಿ ಅಂತ ಹೇಳಿ ಕೇಳಿದ್ರು. ಸೊ ಆ ಎರಡ್ ಸಾವಿರ ರೂಪಾಯಿ ನಂಬ್ಕೊಂಡೆ ನಾವೆಲ್ಲರೂ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕಿದ್ವಿ. ಈಗ ನೀವು ಸರಿಯಾಗಿ ಕೊಡ್ತಾ ಇಲ್ಲ, ಸೊ ಇದು ಅನ್ಯಾಯ. ನೀವು ಐದು ವರ್ಷ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಈಗ ಇನ್ನು ಎರಡೂವರೆ ವರ್ಷನೂ ಆಗಿಲ್ಲ ಅಂತದ್ರಲ್ಲಿ ಇಷ್ಟು ಇನ್ನು ಬರೀ ಹದಿನಾರನೇ ಕಂತಿಗೆ ನೀವು ಇಲ್ಲಿ ಮೂರ್ ತಿಂಗಳವರೆಗೂ ಪೆಂಡಿಂಗ್ ಇಟ್ಕೊಂಡಿದ್ದೀರಲ್ಲ, ನೀವು ನಿಜವಾಗ್ಲೂ ಕೊಡ್ತೀರಾ? ಕೊಡಂಗಿದ್ರೆ ಕೊಡಿ, ಇಲ್ಲ ಅಂತಂದ್ರೆ ನೇರವಾಗಿ ಉತ್ತರ ಕೊಡಿ ನಮ್ಗಳಿಗೆ, ಏನ್ ಮಾಡ್ತೀರಾ ಅಂತ ಹೇಳ್ಬಿಟ್ಟು ಜನಗಳು ಸಿಕ್ಕಾಪಟ್ಟೆ ಮೀಡಿಯಾದಲ್ಲೇ ಕೂಗಾಡ್ತಾ ಇದ್ದಾರೆ. ಅದ್ರಲ್ಲೂ ಒಂದು ಅಜ್ಜಿ ಅಂತೂ ಸಿಕ್ಕಾಪಟ್ಟೆ ಫೇಮಸ್ ಆಗೋದ್ರು ಈಗ, ಅಂದ್ರೆ ಪಾಪ ಬೈತಾ ಇದ್ದಾರೆ ಅವ್ರಿಗೆ. ಈಗ ಪ್ರತಿ ತಿಂಗಳು ಮಾತ್ರೆಗೆ ಅದಕ್ಕೆ ಇದಕ್ಕೆ ಅನ್ಬಿಟ್ಟು ಸೊ ಕಾಯ್ಕೊಂಡಿರ್ತಾ ಇದ್ರಂತೆ, ಕರೆಕ್ಟ್ ಆಗಿ ಬರ್ತಾ ಇತ್ತಲ್ವಾ, ಖುಷಿ ಆಗಿತ್ತು ಅವ್ರಿಗೆ. ಏ ನಮ್ ಸಿದ್ದರಾಮಯ್ಯ ಸರ್ ಕಡೆಯಿಂದ ನಮಗ್ ಬರ್ತಾ ಇತ್ತಪ್ಪ, ನನಗೆ ಮಾತ್ರೆಗಾಗತ್ತೆ, ನನಗೆ ಬಿ ಪಿ ಇದೆ, ಶುಗರ್ ಇದೆ, ಟ್ಯಾಬ್ಲೆಟ್ಸ್ ಬೇಕು, ಹಾಸ್ಪಿಟಲ್ಗಾಗತ್ತೆ, ಪಾಪ ನನ್ನ ಮಗ ಅಥವಾ ಸೊಸೆ ಅಥವಾ ಮಗಳು ನನ್ನನ್ನು ಯಾರು ನೋಡ್ಕೋತಾ ಇಲ್ಲ, ನಾನು ಒಬ್ಬಂಟಿ ಅಂತ ಎಲ್ಲ ಹೇಳ್ತಾ ಇದ್ರು. ಅದನ್ನೆಲ್ಲ ಕೇಳಿದಾಗ ಬೇಜಾರಾಗತ್ತೆ. ಎಲ್ಲೋ ಒಂದ್ ಕಡೆ ಕಾಂಗ್ರೆಸ್ ಪಕ್ಷದ ಮೇಲೆ ಅಪಾರ ನಂಬಿಕೆ ಇಟ್ಟಿತ್ತು ನಮ್ಮ ಬಡ ಜನತೆ. ಸೊ ಇವಾಗ ಇವ್ರು ಮೂರ್ ತಿಂಗಳಿಂದ ಕೊಟ್ಟಿಲ್ವಲ್ಲ ಅನ್ನೋ ಕೋಪ ನಮ್ಮ ಮಹಿಳೆಯರಿಗಿದೆ. ಹಾಗಂತ ಕೋಪ ಇದೆ ಅಂದ ತಕ್ಷಣ ನಾವು ಕಾಂಗ್ರೆಸ್ ಪಕ್ಷದ ಮೇಲೆ ನಂಬಿಕೆಯನ್ನ ಖಂಡಿತ ಕಳ್ಕೊಳಕ್ಕಾಗೋದಿಲ್ಲ. ಯಾಕಂದ್ರೆ ಇಷ್ಟು ದಿನ ಹದಿನೈದು ಕಂತು ಕೊಟ್ಟಿದಾರಲ್ಲ, ಅದಕ್ಕೆ ನಾವ್ ಯಾವತ್ತೂ ಚಿರಋಣಿ ಆಗಿರ್ಬೇಕು. ಮೂವತ್ತು ಸಾವಿರ ರೂಪಾಯಿ ಯಾರು ಕೊಡ್ತಾರೆ? ಸರ್ಕಾರದಿಂದ ಇದುವರೆಗೂ ಯಾರು ಕೊಟ್ಟು ಇಲ್ಲ, ಹೌದಲ್ವಾ? ಸೊ ಆದ್ರೆ ಇನ್ ಮುಂದೆನೂ ಅವರು ಕೊಡ್ತೀವಿ ಅಂತಾನೆ ಹೇಳ್ತಾ ಇದ್ದಾರೆ. ಈಗ ಈ ತಿಂಗಳು ಹದಿನಾರನೇ ತಾರೀಕು ಹದಿನೈದನೇ ತಾರೀಕು ಕಳೆದ್ಮೇಲೆ ಬಂದ್ಬಿಡುತ್ತೆ ಅಂತ ಹೇಳಿದ್ರು. ಬಟ್ ಈಗ ಏನ್ ಹೇಳ್ತಿದ್ದಾರೆ ಅಂದ್ರೆ, ನಿಮ್ಗೆ ಯಾರು ಯೋಚನೆ ಮಾಡ್ಬೇಡಿ, ಒಟ್ಟಿಗೆ ನಾವು ಆರ್ ಸಾವಿರ ರೂಪಾಯಿ ಹಾಕ್ತೀವಿ ಬಂದಿಲ್ಲ ಅಂದ್ರೂ ಕೂಡ. ಸೊ ಇಲ್ಲಿ ತಾಲೂಕ್ ಪಂಚಾಯತಿನಲ್ಲಿ ಈ ರೀತಿ ಕೆಲಸ ನಡೀತಾ ಇರೋದು ಫಸ್ಟ್ ಟೈಮು, ಹಾಗಾಗಿ ಈ ರೀತಿ ಡಿಲೇ ಆಗ್ತಾ ಇದೆ. ಸೊ ಡಿ ಬಿ ಟಿ ಮುಖಾಂತರ ವರ್ಗಾವಣೆ ಮಾಡ್ಲಿಕ್ಕೆ. ಸೊ ಇನ್ನೊಂದ್ ಸ್ವಲ್ಪ ದಿನ ಕಾಯ್ದು ಬಿಡಿ, ನಿಮಗೆ ನಾಲ್ಕ್ ಸಾವಿರ ರೂಪಾಯಿ ಅಲ್ಲ ಮೂರ್ ತಿಂಗಳದು ಬಂದಿಲ್ಲ ಅಂದ್ರೆ ಒಟ್ಟಿಗೆ ಆರ್ ಸಾವಿರ ರೂಪಾಯಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ಮತ್ತೆ ಮತ್ತೆ ಪದೇ ಪದೇ ಅದೇ ವಿಷಯವನ್ನ ಹೇಳ್ತಾ ಇದ್ದಾರೆ. ಸೊ ಈಗ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ದುಡ್ಡು ಬಂದಿಲ್ಲ ತಾಲೂಕ್ ಪಂಚಾಯತಿಯಿಂದ ಅಂತ ಅಂದ್ರೆ ಇನ್ನ ನಿಮ್ಗಳ ಖಾತೆಗೆ ಇನ್ ಯಾವಾಗ ಬರುತ್ತೆ, ಹೌದಲ್ವಾ? ಸೊ ಖಂಡಿತ ಈಗ ಸದ್ಯಕ್ಕಂತೂ ಬರೋದಿಲ್ಲ. ಮತ್ತೆ ಏನಾದ್ರೂ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರಾಗಿರ್ಲಿ ಅಥವಾ ಕಾಂಗ್ರೆಸ್ ಸರ್ಕಾರದಿಂದ ಏನಾದ್ರೂ ನೋಟಿಫಿಕೇಶನ್ ಸಿಕ್ತು ಅಂದ್ರೆ ಖಂಡಿತವಾಗ್ಲೂ ನಾನು ವಿಡಿಯೋ ಮಾಡಿ ತಿಳಿಸ್ತೀನಿ ನಿಮ್ಗಳಿಗೆ. ಸೊ ಒಟ್ಟಾರೆ ಬಂದೇ ಬರುತ್ತೆ ಅಂತ ಹೇಳ್ಬಿಟ್ಟು ಅವರು ಪಕ್ಕಾ ಕ್ಲಾರಿಟಿಯನ್ನ ಕೊಡ್ತಾ ಇದ್ದಾರೆ, ಓಕೆನಾ? ಸೊ ಅವರೇ ಕಾನ್ಫಿಡೆಂಟ್ ಆಗಿದ್ದಾರೆ, ನೀವ್ ಯಾಕೆ ಭಯ ಪಡ್ತೀರಾ, ಖಂಡಿತವಾಗ್ಲೂ ನಿಮ್ ದುಡ್ಡಿಗೆ ನಾವು ಮೋಸ ಮಾಡೋದಿಲ್ಲ, ಕೊಡ್ತೀವಿ. ಸೊ ಈ ರೀತಿ ಹೊಸದಾಗಿ ನಾವು ಕೆಲಸ ಶುರು ಮಾಡ್ಬಿಟ್ಟಿದೀವಿ, ಬೇರೆ ರೀತಿ ಪ್ರೊಸೀಜರ್ ಮಾಡ್ಕೊಂಡ್ಬಿಟ್ಟಿದೀವಿ Gruhalakshmi ಹಣ ಕೊಡೋದ್ರಲ್ಲಿ. ಸೊ ಹಂಗಾಗಿ ಸ್ವಲ್ಪ ತಾಳ್ಮೆ ಇರ್ಲಿ, ನಾವು ಒಟ್ಟಿಗೆ ಆರ್ ಸಾವಿರನೇ ಕೊಟ್ಬಿಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಸೊ ಇನ್ನೇನು ಮಾಡೋಕ್ಕಾಗಲ್ಲ, ನಾವು ಕಾಯ್ಬೇಕಷ್ಟೇನೆ. ಸೊ ನೀವೆಲ್ಲರೂ ಕೂಡ ಸಾಕಷ್ಟು ಜನ ಅನಿತಾ ಯಾಕೆ ವಿಡಿಯೋ ಮಾಡಲ್ಲ ನೀವು, ನಾಲ್ಕು ದಿನ ಆಯ್ತು, ಐದ್ ದಿನ ಆಯ್ತು, ನಿಮ್ ವಿಡಿಯೋಗೋಸ್ಕರ ನಾವು ವೇಟ್ ಮಾಡ್ತಾ ಇರ್ತೀವಿ ಅಂದ್ಬಿಟ್ಟು ಪಾಪ ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ರಿ. ಸೊ ಏನು ವಿಷಯ ಇಲ್ದೇನೆ ಸುಮ್ ಸುಮ್ನೆ ದಿನ ಬಂದ್ಬಿಟ್ಟು ನಾನು ನಾಳೆ ಬರುತ್ತಂತೆ ಅನ್ನೋದು, ಪಾಪ ನೀವು ಕಾಯ್ಕೊಂಡ್ ಕೂತ್ಕೊಳ್ಳೋದು ಅಥವಾ ಬರಲ್ವಂತೆ ಅನ್ನೋದು, ನಿಮಗೆ ಬೇಜಾರಾಗೋದು. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡಿರ್ಲಿಲ್ಲ. ಸೊ ಇದೊಂದು ಸ್ವಲ್ಪ ಪಕ್ಕ ಕ್ಲಾರಿಟಿ ಆದಂತ ವಿಷಯ ನನಗೆ ಸಿಕ್ಕಿರೋದ್ರಿಂದ ಅಷ್ಟೇ ನಾನಿವತ್ತು ನಿಮ್ಗೆ ವಿಡಿಯೋ ಮಾಡಿ ತಿಳಿಸ್ತಾ ಇದ್ದೀನಿ, ಓಕೆನಾ? ಇಲ್ಲಿ ಸ್ವತಃ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವೆ ಆದಂತ ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವರೇ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ, ನಾವು ಕೊಟ್ಟೇ ಕೊಡ್ತೀವಿ, ಅದು ಮೂರ್ ತಿಂಗಳು ಪೆಂಡಿಂಗ್ ಇರ್ಲಿ, ಎರಡ್ ತಿಂಗಳು ಪೆಂಡಿಂಗ್ ಇರ್ಲಿ, ಸೊ ಒಟ್ಟಿಗೆ ಎಷ್ಟು ಪೆಂಡಿಂಗ್ ಹಣವೆಲ್ಲ ನಾವು ಇಟ್ಕೊಂಡಿದೀವೋ ಅದೆಲ್ಲನೂ ಕೂಡ ಖಂಡಿತ ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾ ಇದಾರಲ್ವಾ. ಸೊ ನಾವ್ ಇನ್ನೇನು ಮಾಡಕ್ಕಾಗಲ್ಲ, ಜಸ್ಟ್ ಪೇಷನ್ಸ್ ಇಂದ ವೆಯ್ಟ್ ಮಾಡ್ಬೇಕು ಅಷ್ಟೇನೆ, ಓಕೆ? ಇವ್ರು ಹೇಳ್ದಂಗೆ ನಾವು ಕೇಳ್ಬಿಡೋಣ, ಓಕೆನಾ? ನಂಬಿಕೆ ಕೂಡ ನಮ್ ಜನಗಳು ಇಡ್ತಾರೆ. ಹಾಗಾದ್ರೆ ಅನ್ನಭಾಗ್ಯ ಯೋಜನೆ ಹಣದ್ರದ್ದು ಕತೆ ಏನು, ಅದು ಕೂಡ ವಿಳಂಬ ಆಗ್ತಾ ಇದೆಯಲ್ಲ, ಅದನ್ನು ಕೂಡ ಸರಿಯಾಗಿ ಕೊಡ್ತಾನೆ ಇಲ್ಲ. ಈ ಒಂದ್ ತಿಂಗಳು ಬಂದ್ರೆ ಇನ್ ಮೂರ್ ತಿಂಗಳು ಅಕ್ಕಿ ಹಣ ಅನ್ನೋದು ನಮ್ಮ ಅಕೌಂಟ್ಗಳಿಗೆ ಬಂದೇ ಇರಲ್ಲ ಅಂದ್ಬಿಟ್ಟು ಎಷ್ಟೋ ಜನ ಕಮೆಂಟ್ ಮಾಡ್ತೀರಾ. ನೀವು ಎಷ್ಟೋ ಜನ ಹೇಳ್ತೀರಾ, ಮೇಡಮ್ ನಮ್ಗೆ ಬರೀ ಆರ್ ತಿಂಗಳದ್ ಬಂತು, ಮೂರ್ ತಿಂಗಳದ್ ಬಂತು ಉಚಿತ ಅಕ್ಕಿ ಹಣ, ಅದಾದ್ಮೇಲೆ ನಮ್ಮ ಅಕೌಂಟಿಗೆ ಬಂದೇ ಇಲ್ಲ. ಫುಡ್ ಆಫೀಸ್ಗೆ ಹೋಗಿ ಕೇಳಿದ್ರೆ ನಾವೇನ್ ಮಾಡ್ಲಿ, ಸರ್ಕಾರ ಹಾಕ್ತಿದ್ದು ನೀವು ಸರ್ಕಾರಕ್ಕೆ ಹೋಗಿ ಕೇಳಿ ಅಂತಾರೆ, ನಾವ್ ಯಾರು ನುಡ್ಕೊಂಡ್ ಕೇಳಿ ಅಂತ ಎಲ್ಲ ಪಾಪ ಪ್ರಶ್ನೆಗಳನ್ನ ಮಾಡ್ತಾ ಇರ್ತೀರಾ. ಸೊ ಓಕೆ, Gruhalakshmi ಗೆ ಹೇಳ್ದಂಗೆ ಇವ್ರ ಅನ್ನಭಾಗ್ಯ ಯೋಜನೆಗೂ ಏನಾದ್ರೂ ಒಂದು ಕ್ಲಾರಿಟಿ ಕೊಡ್ಬೇಕಲ್ವಾ? ಸೊ ನಿಮ್ಗೆ ಏನ್ ಅನ್ಸುತ್ತೆ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ನಿಮ್ಮ ಕಮೆಂಟ್ ತುಂಬಾನೇ ಮುಖ್ಯ. ನೀವೇನು ಪ್ರಶ್ನೆಯನ್ನ ಮಾಡಿ ಕಮೆಂಟ್ ಅಲ್ಲಿ ಕೇಳ್ತಿರೋ ಆ ಪ್ರಶ್ನೆ ಖಂಡಿತವಾಗ್ಲೂ ಸರ್ಕಾರಕ್ಕೆ ಮುಟ್ಟುತ್ತೆ, ಓಕೆನಾ? ಸೊ ಇತ್ತೀಚೆಗೆ ಅಕ್ಟೋಬರ್ ತಿಂಗಳನ್ನ ಬಿಡುಗಡೆ ಮಾಡಿದ್ರು ಏನ ಉಚಿತ ಅಕ್ಕಿ ಹಣನ, ಓಕೆನಾ? ಆದ್ರೂ ಕೂಡ ಅಕ್ಟೋಬರ್ ತಿಂಗಳವರೆಗೂ ಬಿಡುಗಡೆ ಮಾಡಿದ್ರು ಕೂಡ ನವೆಂಬರ್, ಡಿಸೆಂಬರ್, ಜನವರಿ, ಫೆಬ್ರವರಿ ನಾಲ್ಕು ತಿಂಗಳದ್ ಬಾಕಿ ಇದೆ. ಮತ್ತೆ ಯಾವಾಗ ಬಿಡುಗಡೆ ಮಾಡ್ತಾರೋ ಅದ್ರ ಬಗ್ಗೆ ಕೂಡ ಕ್ಲಾರಿಟಿ ಕೊಟ್ಟಿಲ್ಲ. ಸೊ ಯಾವುದೇ ಆಗಿರ್ಲಿ ಕರೆಕ್ಟ್ ಟೈಮ್ಗೆ ಬಿಡುಗಡೆ ಮಾಡಿದ್ರೆ ಅಟ್ಲೀಸ್ಟ್ ಮತ್ತೆ ಮುಂದೆ ನಿಮ್ಗೆ ಎಲೆಕ್ಷನ್ ಇದ್ದೇ ಇದೆ, ನೀವು ಮತ್ತೆ ಓಟ್ ಕೇಳಕ್ ಬರಲೇಬೇಕು. ಸೊ ನೀವು ಕೊಟ್ಟಿರೋ ಮಾತನ್ನ ಉಳಿಸ್ಕೊಂಡ್ರೆ ನಮ್ಮ ಜನತೆ ಖಂಡಿತವಾಗ್ಲೂ ಮುಂದಿನ ಐದು ವರ್ಷಕ್ಕೂ ಕೂಡ ನಮ್ಮ ಕಾಂಗ್ರೆಸ್ ಪಕ್ಷವನ್ನೇ ಗೆಲ್ಸುತ್ತೆ ಅನ್ನೋದು ನನ್ನ ಒಂದು ಅನಿಸಿಕೆ. ನೀವೇನಂತೀರಾ ಅಂತ ಹೇಳ್ಬಿಟ್ಟು ತಿಳಿಸೋದನ್ನ ಮರಿಬೇಡಿ, ಓಕೆನಾ? ಅಂಡ್ ಇನ್ನೊಂದು ಗುಡ್ ನ್ಯೂಸ್ ಏನಪ್ಪಾ ಅಂತ ಹೇಳಿದ್ರೆ, ಸಂಧ್ಯಾ ಸುರಕ್ಷಾ ಯೋಜನೆ ಅಂದ್ರೆ ಈಗ ನೀವು ಪಿಂಚಣಿ ತಗೋತೀರಾ ನೋಡಿ, ಅರವತ್ತು ವರ್ಷದ ಮೇಲ್ಪಟ್ಟವರು ಸಾವಿರದ ಇನ್ನೂರು ರೂಪಾಯಿ ಅಥವಾ ಎಂಟ್ನೂರು ರೂಪಾಯಿ ಅಂದ್ಬಿಟ್ಟು, ಅಥವಾ ಅಂಗವಿಕಲರ ಯೋಜನೆ ಅಂತ ಹೇಳಿ ಬರುತ್ತೆ ನೋಡಿ ಹ್ಯಾಂಡಿಕ್ಯಾಪ್ಗಳಿಗೆ, ಅಥವಾ ವಿಧವಾ ವೇತನ ಅಂತ ಹೇಳಿ ಬರುತ್ತೆ ಅಲ್ವಾ, ಅದೆಲ್ಲ ಈ ಕಳೆದ ಎರಡು ಮೂರು ತಿಂಗಳಿಂದ ಹೋಲ್ಡ್ ಮಾಡಿದ್ರು, ನಿಮ್ದು ಕೂಡ ಹೌದಲ್ವಾ? ಸೊ ಅವ್ರುಗಳಿಗೆ ಈಗ ಪ್ರತಿ ತಿಂಗಳು ಕರೆಕ್ಟ್ ಟೈಮ್ಗೆ ಕೊಡ್ತಾ ಇದೀವಿ ಅಂತ ಹೇಳಿ ತಿಳಿಸಿದ್ದಾರೆ. ಅಂಡ್ ಸಂಧ್ಯಾ ಸುರಕ್ಷಾ ಯೋಜನೆ ಹಣನೂ ಕೂಡ ಅಷ್ಟೇನೆ ನಿನ್ನೆ ಬಿಡುಗಡೆ ಆಗಿದೆ. ನಿಮ್ಗೆ ಯಾರಿಗಾದ್ರೂ ಬಂದಿಲ್ಲ ಅಂತಂದ್ರೆ ಕಮೆಂಟ್ ಮಾಡಿ ತಿಳಿಸಿ ಬಂದಿಲ್ಲ ಅಂತ. ಬಂದಿದೆ ನಮ್ಗೆ ಸಂಧ್ಯಾ ಸುರಕ್ಷಾ ಯೋಜನೆ ಅಂದ್ರೆ ಅರವತ್ತು ವರ್ಷದ ಮೇಲ್ಪಟ್ಟವ್ರಿಗೆ ನಮ್ಮನೆಯಲ್ಲಿ ಅಪ್ಪ ಅಮ್ಮಂಗೋ ಅಥವಾ ಅಜ್ಜ ಅಜ್ಜಿಗೋ ಅಥವಾ ನಿಮ್ಗಳಿಗೆ ಬಂದಿದೆ ಅಂತಂದ್ರೆ ಖಂಡಿತವಾಗ್ಲೂ ಅದನ್ನು ತಿಳಿಸಿ, ಓಕೆನಾ? ಅಂಡ್ ಇನ್ನು ಯಾರಾದ್ರೂ ನೋಡ್ಕೊಂಡಿಲ್ಲ ಅಂದ್ರೆ ನಿಮ್ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಳಿ, ಖಂಡಿತವಾಗ್ಲೂ ಆ ರೀತಿ ಪಿಂಚಣಿ ಹಣ ನಿಮ್ಮ ಖಾತೆಗೆ ಬಂದಿರತ್ತೆ. ಸೊ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಷ್ಟೇನೆ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು ಅಂತ ಅಂದ್ರೆ ಇವತ್ತಿನ ವಿಡಿಯೋಗೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಅಂಡ್ ಇದೇ ರೀತಿ ಹೊಸ ಹೊಸ ವಿಷಯಗಳು ನಿಮಗೆ ಗೊತ್ತಾಗಬೇಕು ಅಂದ್ರೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡ್ತಾ ಇರಿ. ಖಂಡಿತವಾಗ್ಲೂ ನಿಮಗೆ ಹೆಲ್ಪ್ಫುಲ್ ಆಗುವಂತ ವಿಡಿಯೋಗಳನ್ನೇ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.